ಅನುಷ್ಠಾನದ ಹಂತದಲ್ಲಿದೆ ಅದು.
ಸರ್, ಈಗ ನಾನು ನಾನು ಮಾತಾಡ್ಬಿಡ್ತೀನಿ.
ಹಾ.
ಸರ್, ಗೌರವಪೂರ್ವಕ ಕೊಟ್ಟಿದ್ದೀರಾ, ತಗೊಂಡಿದ್ದೀನಿ. ಈ ವಿಚಾರ ಕಾನೂನು ನಡೀಲಿದೆ. ಇದು matter before legal jurisdiction. I no right to talk about that things. But ಅವ್ರು ಮಾಡಿರೋ ಸತ್ಯ, ಸಹಾಯ ಮಾಡಿರೋ ಸತ್ಯ, ಚಿತ್ರರಂಗ ಮಾಡಿರೋ ಸತ್ಯ. ಇದನ್ನು ಕೂಲಂಕುಷವಾಗಿ ಏನು ಮಾಡಬೇಕು, ಹೆಂಗ್ ಮಾಡ್ಬೇಕು, ಕಾರ್ಯಕಾರಿ ಸಮಿತಿ ಅನ್ನೋದು ಇದೆ ನಮ್ದು.
ಅಲ್ಲ ಅಧ್ಯಕ್ಷರೇ, ಈಗ ನಾನು ಕೇಳ್ತಿರೋದೇನು ಅಂತ ಹೇಳಿದ್ರೆ,
ನಮ್ದೇ ಆದ ಕೇಳಿ ಸ್ವಲ್ಪ. ಅದರಿಂದ ಈ ಮನವಿ ಪತ್ರನ ಗೌರವಪೂರ್ವಕ ತಗೊಂಡಿದ್ದೀನಿ ಸರ್. ಇದ್ರ ಬಗ್ಗೆ ನಾನು ಜಾಸ್ತಿ ಚರ್ಚೆ ಮಾಡೋಕ್ಕಾಗೋದಿಲ್ಲ.
ನಾವು
ಬಟ್ this is the ಒಂದು ಲೆಟರ್ ಕೊಟ್ಟಿದ್ದೀರಾ, ಆ ಲೆಟರ್ನ ನಾನು ಚರ್ಚೆ ಮಾಡಿ ತಿಳ್ಕೊಂಡು ಇಲ್ಲೇನು ಮಾತಾಡಿದ್ರು ನನಗೆ I no right to talk.
ಮಾಡಿ ಮಾಡಿ
I am the only president.
ಅಲ್ಲ, ನೀವು ಮಾತು ಅಲ್ಲ,
I can. ನಾಳೆ ನೀವು ಬಂದು ತಗೊಂತೀರಿ, ಇನ್ನೊಬ್ರು ಬಂದು ತಗೊಂತೀನಿ, ಅವ್ರು ಬಂದು ತಗೊಳ್ತೀನಿ. ಇದೆಲ್ಲ ತಗೊಂಡೋಗಿ ನಾನು ಚರ್ಚೆ ಕಾರ್ಯಕಾರಿ ಸಮಿತಿಯಲ್ಲಿ ಕಾರ್ಯಕಾರಿ ಸಮಿತಿ ಚರ್ಚೆ ಮಾಡಿ ನಾನು ನಿರ್ಧಾರ ತಗೊಳ್ಳೋದೇ ಕೆಲಸ ಮಾಡ್ತೀನಿ ಸರ್.
ಸಂತೋಷ, ನೀವು ನೀವು ಸ್ವೀಕಾರ ಮಾಡಿದ್ದಕ್ಕೆ ಸಂತೋಷ ಇದೆ ಅಧ್ಯಕ್ಷರೇ. ನೀವು ಕರೆಕ್ಟ್, ನೀವು ಮಾಡಿ.
ನನಗೂ ಕೂಡ ಬಹಳ ಆತ್ಮೀಯರೇ ಮುಖ್ಯಮಂತ್ರಿಗಳು, ನಿನ್ನೆ ದೂರರಲ್ಲ, ನಮಗೂ ಕೂಡ ಆತ್ಮೀಯರೇ. ನಾನು ಒಬ್ಬ ಅಧ್ಯಕ್ಷನಾಗಿ ಏನ್ ಕೆಲಸ ಮಾಡಬೇಕು ಅನ್ನೋದು ನಂದೇ ಆದ ಜವಾಬ್ದಾರಿ, ನಂದೇ ಆದ ಬೆಲೆ ಇದೆ. ನಾನು ಅದ್ರ ಪ್ರಕಾರ ಹಿರಿಯರು ಹಿರಿಯ ಸಾರಾಗೊಂದವರು ಕೂಡ ಇದ್ದಾರೆ ಅಂದ್ರೆ ಅದ್ರ ಬೆಲೆ ಇದೆ. ಅದನ್ನು ಚರ್ಚೆ ಮಾಡ ನಿರ್ಧಾರ ತಗೊಳ್ತೀನಿ ಅಂತ ಹೇಳ್ತಾ ಇದ್ರ ಪೂರ್ತಿ ಚರ್ಚೆ ಮಾಡ ನನ್ನ ಕೈಲಿ ಆಗಲ್ಲ ಈಗ.
ಅಲ್ಲ, ನಾನು ನಮ್ಮ ಮನವಿ ಏನು ಅಂತ ಹೇಳಿದ್ರೆ, ಅಲ್ಲ, ನೀವು ಮಾತಾಡಿ.
I cannot.